ಹರಪನ ಅಗ್ರಹಾರದಲ್ಲಿ ಜೈಲಿನಲ್ಲಿ ದರ್ಶನ್ ಅವರು ಮತ್ತು ಅವರ ಜೊತೆಯಲ್ಲಿ ಇನ್ನೂ ನಾಲ್ಕು ಜನ ಮೂರು ಜನ ಟೀ ಕುಡ್ಕೊಂಡು ಭಾಳ ಆರಾಮವಾಗಿ ಇದ್ದಾರೆ ಅನ್ನುವಂಥ ಒಂದು ಫೋಟೋ ಕೂಡ ವೈರಲ್ ಆಗ್ತಾಯಿತ್ತು ತಕ್ಷಣ ನಾನು ಡಿ ಜಿ ಅವರಿಗೆ ಮಾತನಾಡಿ ಡಿ ಜಿ ಪ್ರೆಸೆನ್ಸಿಗೆ ಮಾತನಾಡಿ ಅವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಅಲ್ಲಿಗೆ ಕಳಿಸ್ಕೊಟ್ಟು ಎಲ್ಲ ತನಿಖೆ ಮಾಡಿದ್ದೇವೆ ತನಿಖೆ ಮಾಡಿ ಸುಮಾರು ಒಂದು ರಾತ್ರಿ ಒಂದು ಗಂಟೆವರೆಗೂ ಎನ್ಕ್ವೈರೀಸ್ ಎಲ್ಲ ಮಾಡಿದ್ದಾರೆ ಈಗ ಸುಮಾರು ಏಳು ಜನ ಅವ್ರ ಹೆಸರುಗಳನ್ನೂ ಹೇಳ್ಬಿಡ್ತಾನೆ ನಿಮಗೆ ಏಳು ಜನ ಅಧಿಕಾರಿಗಳನ್ನು ಈಗ ಸಸ್ಪೆಂಡ್ ಮಾಡಿದ್ದೇವೆ ಒಂದು ಶರವಣ ಜೈಲರ್ಸು ಶರಣಬಸವ ಅಮೀನ್ಗಡ್ ಪ್ರಭು ಎಸ್ ಕಂಡೇಲ್ವಾಲ್ ಅಸಿಸ್ಟೆಂಟ್ ಜೈಲರ್ಸು ಎಲ್ ಎಸ್ ತಿಪ್ಪೇಸ್ವಾಮಿ ಶ್ರೀಕಾಂತ್ ತಲ್ವಾರ್ ತಿಪ್ಪೇಸ್ವಾಮಿ ಎಲ್ ಎಸ್ ತಿಪ್ಪೇಸ್ವಾಮಿ ಶ್ರೀಕಾಂತ್ ತಳ್ವಾರ್ ಇವರಿಬ್ಬರು ಜೈಲರ್ ಇದು ಸಬ್ ಅಸಿಸ್ಟೆಂಟ್ ಜೈಲರ್ಸು ಹೆಡ್ ವಾರ್ಡರ್ಸು ವೆಂಕಪ್ಪ ಕೊರ್ತಿ ಸಂಪತ್ ಕುಮಾರ್ ಕಡಪಟ್ಟಿ ವಾರ್ಡರು ಬಸಪ್ಪ ತೇಲಿ ಇವರಿಷ್ಟು ಜನರನ್ನು ಸಸ್ಪೆಂಡ್ ಮಾಡಿದ್ದೇವೆ ಯಾವ ರೀತಿ ಇದು ಈ ಇನ್ಸಿಡೆಂಟ್ ನಡೆದಿದೆ ಅನ್ನೋದ್ರ ಬಗ್ಗೆ ಈಗ ವರದಿಯನ್ನು ಕೇಳಿದ್ದೇನೆ ಡಿ ಅವರು ಕೂಡ ಈಗಾಗಲೇ ಡಿ ಜಿ ಪ್ರಿಸೆನ್ಸ್ ಅವರು ಕೂಡ ಈಗ ಇನ್ಸ್ಪೆಕ್ಷನ್ ಹಾಕ್ಕೊಂಡಿದ್ದಾರೆ ಅವರು ಕೂಡ ಬೆಳಿಗ್ಗೆ ಹೋಗಿದ್ದಾರೆ ಇಂಥ ಘಟನೆ ನಡೀಬಾರ್ದು ಯಾವ ಕಾರಣಕ್ಕೂ ಕೂಡ ನಡೀಬಾರ್ದು ಆದರೆ ಈ ವ್ಯಕ್ತಿಗಳು ಯಾರು ಏಳು ಜನ ಹೆಸರು ಹೇಳಿದ್ದೇನೆ ಇವರು ಭಾಗಿಯಾಗಿದ್ದಾರೆ ಅವರಿಗೆ ಆ ರೀತಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ನಮಗೇನು ವರದಿ ಬಂದಿದೆ ಅದರ ಪ್ರಕಾರ ಈಗ ಸಸ್ಪೆಂಡ್ ಮಾಡಿ ಮುಂದಿನ ಕ್ರಮಕ್ಕೆ ಕ್ರಮ ತಗೊಳ್ತೀವಿ ಆಮೇಲೆ ಸೀನಿಯರ್ ಆಫೀಸರ್ಸ್ ಯಾರಿದ್ದಾರೆ ಅಲ್ಲಿ ಸುಪರ್ಡೆಂಟ್ ಜೈಲ್ ಸುಪರ್ಡೆಂಟ್ ಇರ್ಬೋದು ಅದಕ್ಕಿಂತ ಸೀನಿಯರ್ಸ್ ಇರ್ಬೋದು ಅವ್ರನ್ನೂ ಕೂಡ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ತೇನೆ ಅಲ್ಲಿಂದ ಅಲ್ಲಿಂದ ಶಿಫ್ಟ್ ಮಾಡಿ ಬೇರೆಯವ್ರನ್ನ ಹಾಕೋದಕ್ಕೆ ಈಗಾಗಲೇ ನಾನು ವರದಿ ಬಂದ ತಕ್ಷಣ ಅವ್ರ ಮೇಲೂ ಕೂಡ ಕ್ರಮ ತಗೊಳ್ತೀವಿ ಯಾಕೆಂದರೆ ಪದೇ ಪದೇ ಈ ರೀತಿ ಆಗಬಾರ್ದು ಯಾವುದೇ ಜೈಲಿನಲ್ಲಾಗಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಂದಿಖಾನೆಗಳಲ್ಲೂ ಕೂಡ ನಾವು ಸೆನ್ಸಿಟೈಸ್ ಮಾಡಿದ್ದೀವಿ ಕ್ಯಾಮ್ರಾಗಳು ಹಾಕ್ತಾ ಇದ್ದೀವಿ ಸಿ ಸಿ ಟಿ ವಿಗಳನ್ನ ಹಾಕ್ತಾ ಇದ್ದೀವಿ ಆಮೇಲೆ ಜ್ಯಾಮರ್ಸ್ಗಳಾಗ್ತಾಯಿದ್ದೀವಿ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ಇಂಥ ಘಟನೆಗಳು ನಡೆಯುತ್ತೆ ಅಂತ ಹೇಳಿದ್ರೆ ಅಧಿಕಾರಿಗಳು ಇನ್ನೂ ಹೆಚ್ಚಿನ ಕಠಿಣವಾಗಿ ಅವರು ಕೆಲಸ ಮಾಡಬೇಕಾಗ್ತದೆ ಅದರಿಂದ ಅವ್ರ ಮೇಲೆ ಕ್ರಮ ತಗೊಂಡು ಮುಂದೆ ಇಂಥದ್ದು ನಡೆದಾಗೆ ಇಲ್ಲ ಇಲ್ಲ ಅವ್ರ ನೇರವಾಗಿ ನೋಡಿ ಅವರ ನೇರವಾಗಿ ಭಾಗಿಯಾಗಿದ್ದರೆ ಸ್ವಲ್ಪ ಕೇಳಿ ಅವರನ್ನು ಅವರನ್ನು ನೇರವಾಗಿ ಅವರು ಕೂಡ ಭಾಗಿಯಾಗಿದ್ದರೆ ಅವರಿಗೂ ಸಸ್ಪೆಂಡ್ ಮಾಡ್ತೀವಿ ಯಾರನ್ನೂ ಮುಲಾಜ್ ಅವ್ರನ್ನ ಅವ್ರನ್ನ ಶೆಲ್ಟರ್ ಮಾಡೋದು ಇವ್ರನ್ನ ಸಣ್ಣವ್ರನ್ನ ಯಾರನ್ನೋ ಮಾಡೋದು ಆ ರೀತಿ ಮಾಡೋಕ್ಕೆ ಹೋಗೋದಿಲ್ಲ ಅದಕ್ಕೋಸ್ಕರನೇ ಈಗ ನಾವು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದೀವಿ ಅವರ ಭಾಗಿಯಾಗಿದ್ದಾರೆ ಅವ್ರ ಗಮನದಲ್ಲಿತ್ತು ಅಥವಾ ಅವರ ನೇರವಾದ ಅವರ ಕೈ ಕೆಳಗಡೆ ಇತ್ತು ಅಂತಂದರೆ ಅವರನ್ನು ಕೂಡ ಸಸ್ಪೆಂಡ್ ಮಾಡ್ತೀವಿ ಯಾವುದೇ ಮುಲಾಜಿನ ಇಟ್ಕೊಳ್ಳಕ್ಕೆ ಹೋಗೋದಿಲ್ಲ ನಾನು ಹೌದು ಅಲ್ಲಿವರೆಗೂ ನೀವು ನೀವು ಪ್ರಶ್ನೆ ಮಾಡಿದ್ದು ನನಗೆ ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರಿ ಆ ಸಂದರ್ಭದಲ್ಲಿ ನಾನು ಹೇಳಿದ್ದು ನಿಜ ಚಿಕನ್ ಬಿರಿಯಾನಿ ಕೊಟ್ಟಿರಲಿಲ್ಲ ಅದಕ್ಕೆ ನಾನು ಹೇಳಿದ್ದೆ ಆ ಯಾವುದೂ ಘಟನೆ ನಡೆಯೋದಿಲ್ಲ ಪ್ರಿಸನ್ ಮ್ಯಾನ್ಯೂಯಲ್ ಬಿಟ್ಟು ಏನು ಕೆಲಸ ಮಾಡಿಕೊಡ್ದು ಮಾಡೋದಿಲ್ಲ ಅಂತ ಹೇಳಿದ್ದೆ ಆದರೆ ಈ ಘಟನೆ ಆಗಿದೆಯಲ್ಲ ಅದಕ್ಕೇನು ಸಮರ್ಥನೆ ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ ನಾನು ಇಂಥ ಘಟನೆ ಆಗಬಾರ್ದು ಅನ್ನೋದನ್ನು ಹೇಳ್ತಾ ಇದ್ದೀನಿ ಈಗ ಅಲ್ಲಿ ಜಾಮರ್ ಹಾಕಿದ್ದೇವೆ ಜಾಮರ್ ಹಾಕಿ ಐ ಫ್ರೀಕ್ವೆನ್ಸಿ ಜಾಮರ್ ಹಾಕಿದರೆ ಪಕ್ಕದ ಏರಿಯಾ ಎಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಂಪ್ಲೇಂಟ್ಸ್ ಬಂತು ಅದಕ್ಕೆ ಫ್ರೀಕ್ವೆನ್ಸಿ ಕಡಿಮೆ ಮಾಡಿದ್ವಿ ಈಗ ನಮಗೆ ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು ಅಲ್ಲಿ ಫೋಟೋ ಯಾರು ತೆಗೆದ್ರು ಒಂದು ವೇಳೆ ಅವರು ಮೊಬೈಲ್ ಫೋನ್ನಲ್ಲಿ ಫೋಟೋ ತೆಗ್ದಿದ್ರೆ ಮೊಬೈಲ್ ಹೆಂಗೋಯಿತು ಒಳಗಡೆ ಯಾರು ಮೊಬೈಲ್ನಲ್ಲಿ ತೆಗ್ದಿದ್ದಾರೆ ಇದನ್ನೆಲ್ಲ ಇವಾಗ ತನಿಖೆ ಮಾಡ್ತೇವೆ

ಅವರು ಜೈ ಇವರು ಜೈಲ್ ಸುಪುಡೆಂಟ್ ಪರ್ಮಿಷನ್ ಕೊಡ್ತಾರೆ ಅವ್ರು ಮಾತ್ರ ಒಳಗಡೆ ಹೋಗೋಕೆ ಆಗ್ತದೆ ಅದನ್ನು ನೋಡೋಣ ಈಗ ಈ ಇನ್ವೆಸ್ಟಿಗೇಷನ್ ಎಲ್ಲ ಅದು ಕೂಡ ಗೊತ್ತಾಗುತ್ತೆ ಯಾವ ರೀತಿ ಅದೇ ಈಗ ತನಿಖೆಯಲ್ಲಿ ಇದೆಲ್ಲವೂ ಕೂಗ ಕೂಡ ಬೆಳಕಿಗೆ ಬರುತ್ತೆ ಬಂದ ಮೇಲೆ ಯಾರು ಇದಕ್ಕೆಲ್ಲ ಕಾರಣಕರ್ತರಾಗಿದ್ದಾರೆ ಹೆಂಗೆ ಅಲೋ ಮಾಡಿದರು ಫೋನ್ಗಳು ಯೂಸ್ ಮಾಡೋದಕ್ಕೆ ಹೆಂಗಾಲೋ ಮಾಡಿದರು ಆಮೇಲೆ ಇದೆಲ್ಲ ಈಗ ನೀವು ನೋಡಿದ್ರಿ ಅಲ್ಲಿ ಅವರ ಕೈನಲ್ಲಿ ಸಿಗರೇಟ್ ಇದೆ ಅವ್ರ ಕ ಅವರು ಟೀ ಕುಡ್ಕೊಂಡು ಕೂತಿದ್ದಾರೆ ಈ ರೀತಿ ಎಲ್ಲ ಏನು ನಡೆದಿದೆ ಅದೆಲ್ಲ ಈಗ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಯಾರು ಯಾರು ಅದಕ್ಕೆ ಸಂಬಂಧ ಇದೆ ಯಾವುದೇ ಅಧಿಕಾರಿ ಅವ್ನು ಡೈಲ್ ಜೈಲ್ ಸೂಪಡೆಂಟ್ ಇರಲಿ ಬೇರೆ ಸೀನಿಯರ್ ಆಫೀಸರ್ಸ್ ಇರಲಿ ಅವ್ರನ್ನ ಅವ್ರ ಮೇಲೆ ಕ್ರಮ ತಗೊಳ್ತೀನಿ ಅಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಅಲ್ಲಿ ಮಾನಿಟ್ರಿಂಗ್ ನಡಿತಾನೇ ಇರುತ್ತೆ ಅಲ್ಲಿ ಇಂಟರ್ನಲ್ಲಿ ನೀವು ನಿಮ್ಗೆ ಒಂದು ನೋಡಿರಲಿಕ್ಕಿಲ್ಲ ನೀವು ಇಂಟರ್ನಲ್ಲಿ ಅಲ್ಲಿ ನೀವು ಹೇಳಿದಾಗೆ ಸೀನಿಯರ್ ಆಫೀಸರ್ಸ್ಗೆ ಅಲ್ಲಿ ಏನು ನಡೀತಾ ಇದೆ ಯಾವ್ಯಾವ ಬ್ಯಾರಕ್ಸ್ನಲ್ಲಿ ಏನು ನಡೀತಾ ಇದೆ ಯಾರು ಓಡಾಡ್ತಾ ಇದ್ದಾರೆ ಬರ್ತಾರೆ ಹೋಗ್ತಾರೆ ಪ್ರತಿಯೊಂದು ಕೂಡ ಅಲ್ಲಿ ಸಿ ವಿನಲ್ಲಿ ಕಾಣಿಸುತ್ತೆ ಅದನ್ನು ಹೊರತುಪಡಿಸಿ ಈ ರೀತಿ ಆಗಿದೆ ಅಂತಂದ್ರೆ ಅದ್ರ ಅವ್ರ ಮೇಲೆ ಕ್ರಮ ತಗೊಂಡೇ ತಗೊಳ್ತೀವಿ ಕಾಣಲಿಲ್ಲ ಅಂತ ನಾನು ಹೇಳ್ತೇನೆ ಇಲ್ಲ ಕಾಣ್ಲಿಲ್ಲ ಅಂತ ನಾನು ಹೇಳಿಲ್ಲ ಅದನ್ನ ನೋಡಿಲ್ಲ ಅವರು ನೋಡಿ ನೋಡಿ ಕ್ರಮ ತಗೋಬೇಕಾಗಿತ್ತು ಅದು ತಗೊಂಡಿಲ್ಲ ಅಂತ ತಾನೇ ಈಗ ಹೇಳ್ತಾರೆ ಅದು ಯಾರು ಒತ್ತಡನೂ ಇಲ್ಲ ರೀ ನೋಡಿ ಯಾರು ಯಾರು ಒತ್ತಡನೂ ಇಲ್ಲ ನಮಗೆ ನನಗೆ ಯಾರು ಒತ್ತಡನೂ ಇಲ್ಲ ಈ ಒತ್ತಡ ಯಾರು ಯಾರು ನನ್ ನಮ್ಗೆ ಯಾರು ನನ್ನ ನನ್ನ ಲೆವೆಲ್ ವರೆಗೆ ಯಾರು ಮುಟ್ಟೋದಕ್ಕೂ ಸಾಧ್ಯ ಇಲ್ಲ ಗೊತ್ತಿಲ್ಲಪ್ಪ ನೀಗ ಆಚೆ ಈಗ ಸರಿ ಮಾಡೋಣ ಸರಿ ಮಾಡಿ ಏನು ಬಿಗಿ ಮಾಡಬೇಕು ಅದನ್ನು ಮಾಡ್ತೀವಿ ಯಾರ ಒತ್ತಡಕ್ಕೂ ಮನೆಯಲ್ಲ ಸರ್ ಸರ್ಕಾರಕ್ಕೆ ಮುಜುಗರ ಇಲ್ಲ ಏನು ಲ್ಯಾಬ್ಸ್ ಆಗಿದೆ ಈ ಲ್ಯಾಬ್ಸಸ್ಸನ್ನು ಸರಿ ಮಾಡಬೇಕು ಸ ಈ ಲ್ಯಾಬ್ಸ್ ಆಗಿರೋದಕ್ಕೆ ಕ್ರಮ ತಗೋಬೇಕು ಎರಡೇ ಅಲ್ವಾ ಒಂದು ಯಾರು ಲ್ಯಾಬ್ಸ್ಗೆ ಹೊಣೆಗಾರಿಕೆ ಓರ್ಬೇಕು ಅವ್ರ ಕ್ರಮ ತಗೊಳ್ತೀವಿ ಎರಡನೇದು ಅದು ಮುಂದೆ ಈ ರೀತಿ ಆಗದಾಗೆ ನೋಡ್ಕೊಳ್ತೀವಿ ನೋಡಿ ಯಾವುದೇ ಅಂತ ಇನ್ಸಿಡೆಂಟ್ ಆದರೆ ತತ್ಕ್ಷಣ ಅದು ನಮ್ಮ ಹಿರಿಯ ಅಧಿಕಾರಿಗಳು ಅದನ್ನು ನೋಡ್ ನೋಡಲೇಬೇಕು ಮುಂದೆ ನಾನು ಹೇಳಿದ್ನಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಕೂಡ ಮಾನಿಟ್ರಿಂಗ್ ಮಾಡ್ತಾ ಇರ್ತಾರೆ ಮಾಡಬೇಕು ಅದರಲ್ಲಿ ಲ್ಯಾಬ್ಸ್ ಆದಾಗ ಇಂಥ ಘಟನೆಗಳಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಾದಂತ ವಿಚಾರ ಅದನ್ನ ಕ್ರಮ ತಗೊಂಡು ಅದನ್ನ ಬಿಗಿ ಏನ್ ಮಾಡಬೇಕು ಅದೆಲ್ಲ ಮಾಡ್ತೀವಿ ಇನ್ನು ಅದೇ ಇದನ್ನ ಸಸ್ಪೆಂಡ್ ಈಗ ಆ ಆಧಾರದ ಮೇಲೆ ಸಸ್ಪೆಂಡ್ ಮಾಡಿದೀವಿ ಸೀನಿಯರ್ ಆಫೀಸರ್ಸ್ಗಳ ತನಿಖೆ ನಡೀತಾ ಇದೆ ಒಂದು ವೇಳೆ ಅವರು ಕೂಡ ಹೊಣೆಗಾರಿಕೆ ಅವರು